ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕೃಷ್ಣ ಅಂದ್ಬಿಟ್ಟು. ಇದಿಷ್ಟು ವೆಹಿಕಲ್ಗಳಿರುವಂಥದ್ದು ನಾನ್ RTO vehicles ಇದೆ. ಇದಕ್ಕೆ ನೀವು ಯಾವುದೇ ರೀತಿಯಲ್ಲೂ ರೋಡ್ ಟ್ಯಾಕ್ಸ್ ಕಟ್ಟೋದಾಗಲಿ, ಇನ್ಶೂರೆನ್ಸ್ ಕಟ್ಟೋದಾಗಲಿ ಅಥವಾ ಪಾಲಿಸಿ ಮಾಡಿಸೋದಾಗಲಿ ಯಾವುದೂ ಇರಲ್ಲ. ಸೊ ಮಿನಿಮಮ್ಮು ಸ್ನೇಹಿತರೆ, 12 ವರ್ಷದ ಮೇಲ್ಪಟ್ಟಂಥ ಮಕ್ಕಳುಗಳಾಗಿರ್ಬೋದು, ಏಜ್ಡ್ ಪರ್ಸನ್ಗಳಾಗಿರ್ಬೋದು, ಯಾರು ಬೇಕಾದ್ರೂ ಈ ಗಾಡಿ ರನ್ ಮಾಡ್ಬೋದು. ಹಂಗನ್ಬಿಟ್ಟು ಹೆಲ್ಮೆಟ್ ಇಲ್ಲ ಅಂತ ಅಂದ್ಬಿಟ್ಟಲ್ಲ, ದಯವಿಟ್ಟು ಸೇಫ್ಟಿಗೋಸ್ಕರ ಪ್ರತಿಯೊಬ್ಬರೂ ಕೂಡ ಹೆಲ್ಮೆಟ್ನ ವೇರ್ ಮಾಡಿ ಅಂತ ದಯವಿಟ್ಟು ನಾನು ಕೇಳ್ಕೊತೀನಿ. ಸೊ ಅದಲ್ಲದೆ ಸ್ನೇಹಿತರೆ, ಈ ಒಂದು ಶೋರೂಮ್ ಮುಖಾಂತರದಲ್ಲಿ ಪ್ರತಿಯೊಂದು ವೆಹಿಕಲ್ಗೂ ಸ್ನೇಹಿತರೆ, ಪ್ರತಿಯೊಂದು ವೆಹಿಕಲ್ಗೂ ನೀವೇನು ತೊಗೋತೀರಾ ಅದರಲ್ಲಿ ಮೋಟ್ರಿಗೆ ವ್ಯಾರಂಟಿ ಇರುತ್ತೆ, ಕಂಟ್ರೋಲರ್ಗೆ ವ್ಯಾರಂಟಿ ಇರುತ್ತೆ, ಚಾರ್ಜರ್ಗೆ ವ್ಯಾರಂಟಿ ಇರುತ್ತೆ, ಗಾಡಿಗೂ ವ್ಯಾರಂಟಿ ಇರುತ್ತೆ. ನೆಕ್ಸ್ಟು ನೀವು ಬ್ಯಾಟ್ರಿ ವೈಸ್ ಒಳಗಡೆ ಹೋಯ್ತು ಅಂತಂದರೆ ಸ್ನೇಹಿತರೆ, 1 ವರ್ಷದ ಬ್ಯಾಟ್ರಿ ಇದೆ, 1.5 ವರ್ಷದ ಬ್ಯಾಟ್ರಿ ಇದೆ, 3 ವರ್ಷದ ಬ್ಯಾಟ್ರಿ ಇದೆ. ಸೊ ನೀವು ಏನು ಕಸ್ಟಮೈಸ್ ಮಾಡಿ ಸರ್ ನಮಗಿಷ್ಟು ಇದಕ್ಕೆ ನಮಗೆ ಮಾಡಿಕೊಡಿ ಅಂತಂದರೆ ಆ ಥರ ಇದನ್ನು ನಾವು ಮಾಡಿಕೊಡೋವಂಥ ಇದರಲ್ಲಿದ್ದೀವಿ. ಸೊ ಉದ್ದೇಶ ಏನಪ್ಪ ಅಂತಂದರೆ ಒಂದು ಮಿಡ್ಲ್ ಕ್ಲಾಸ್ ಜನಕ್ಕೆ ಇದು ಒಂದು ವರ್ತಾಗಲಿ, ಅನುಕೂಲ ಆಗಲಿ ಅಂತ ಅನ್ನೋ ಒಂದು ಕಾನ್ಸೆಪ್ಟನ್ನ ತಂದಿರೋದು ಸ್ನೇಹಿತರೆ. ಸೊ ದಯವಿಟ್ಟು ಇದರ ಒಂದು ಲಾಭನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಶೋರೂಮ್ ಅಡ್ರೆಸ್ಸು ಬಂದು ನಿಮಗೆ Gayathripuram second stage near PF office ಅಂತ ಇದೆ. ಆ ನಿಯರೆಸ್ಟ್ PF office ಹತ್ರ ಬಂದರೆ ನಿಮಗೆ KrishnaEV Mysuru ಅಂತ ಅಂದ್ಬಿಟ್ಟು ಒಂದು ಬೋರ್ಡ್ ಕಾಣುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ನನ್ನ ನಂಬರ್ ಕೂಡ ನೀವು ನೋಟ್ ಮಾಡ್ಕೊಬೋದು. ಫೋನ್ ನಂಬರು 7892469646. ನಾನು ಇನ್ನೂ ಒಂದು ಸರಿ ಹೇಳ್ತೀನಿ ಸ್ನೇಹಿತರೆ, 7892469646 ಸ್ನೇಹಿತರೆ. ಸೊ ದಯವಿಟ್ಟು ಒಂದು ಸಾರಿ ನೀವು ಶೋರೂಮ್ ವಿಸಿಟ್ ಮಾಡಿ, ಒಂದು ಸಾರಿ ಗಾಡಿಗಳನ್ನ ನೋಡಿ, ಒಂದು ಸಾರಿ ನೀವು ವಿಸಿಟ್ ಮಾಡಿದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ಇದು ಈ ಟಾರ್ಕ್ ಮಾಡಲು, ಇದರಲ್ಲಿ ನಿಮಗೆ ಬೇಸಿಕ್ ಮಾಡಲ್ ಅಂತ ಅಂದ್ಬಿಟ್ಟು ಬರುತ್ತೆ. ಸೊ ಇದರೊಳಗಡೆ ನಿಮ್ಗೆ ಎಫಿಷಿಯನ್ಸಿ 50 ಕಿಲೋಮೀಟ್ರ್ ಇದೆ, 60 ಕಿಲೋಮೀಟ್ರ್ ಇದೆ, 70 ಕಿಲೋಮೀಟ್ರ್ ಇದೆ, 80 ಕಿಲೋಮೀಟ್ರ್ ಇದೆ. ಸೊ ನಮ್ಮ ಹತ್ರ 50 ಕಿಲೋಮೀಟ್ರಿಂದ ಹಿಡಿದು ನಿಮಗೆ 150 ಕಿಲೋಮೀಟ್ರ್ ಗಂಟನೂ ನಿಮಗೆ ವೆಹಿಕಲ್ಸ್ ಇದೆ. ಸೊ ಹಾಗಾಗಿ ದಯವಿಟ್ಟು ನೀವು ಒಂದು ಸಾರಿ ವಿಸಿಟ್ ಮಾಡಿ. ಒಂದು ಸಾರಿ ನೀವು ವಿಸಿಟ್ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಇದು ಈಗ ಸೆಕೆಂಡ್ ವರ್ಜನ್ ಮಾಡಲ್ ಬಂದು ನಿಮಗೆ ಇದು ಈ ಟಾರ್ಕ್ ಪ್ರೋ ಅಂತ ಅಂದ್ಬಿಟ್ಟು, ಇದು ಈ ಟಾರ್ಕ್ ಪ್ರೋ ಬಂದು ನಿಮಗೆ 150 ಕಿಲೋಮೀಟ್ರು ಮೈಲೇಜ್ ಎಫಿಷಿಯನ್ಸಿ ಕೊಡುತ್ತೆ. ಇದು ಸಿಲ್ವರ್ ಮಾಡಲು, ಮುಂದೆ ಡಿಸ್ಕ್ ಬ್ರೇಕು, ಅಲಾಯ್ ವೀಲು, ಇದರೊಳಗಡೆ ನಿಮಗೆ NFC entry ಕೂಡ ಒಂದು ಆಪ್ಷನ್ ಇದೆ.
NFC entry ಅಂತಂದರೆ ಬೇಕಾದ್ರೆ ನಾನು ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ ಕೀ ಆಪ್ಷನ್ ಇದೆ, ರಿಮೋಟ್ ಆಪ್ಷನ್ ಇದೆ, ಒಂದು ಸ್ಪೆಷಲ್ ಫೀಚರ್ ಅಂತ NFC option ಇದೆ. ಈ NFC option ಏನಪ್ಪ ಅಂತಂದರೆ ನೀವು ಮೀಟ್ರ್ ಮೇಲೆ ಹಿಂಗೆ ಸ್ವೈಪ್ ಮಾಡಿದ್ರೆ ಸಾಕು, ಗಾಡಿ ಸ್ಟಾರ್ಟ್ ಆಗುತ್ತೆ. ತಿರ್ಗಿ ಅದೇ ರೀತಿ ನೀವು ಈ ಥರ ಸ್ವೈಪ್ ಮಾಡಿದ್ರೆ ಸಾಕು, ಗಾಡಿ ಆಫ್ ಆಗುತ್ತೆ. ಈ ಥರ ನಿಮಗೆ ಇದರೊಳಗಡೆ 4 ವೇರಿಯಂಟ್ ಮಾಡಲ್ಲು ನಿಮಗೆ ಸಿಗುತ್ತೆ ಇದರೊಳಗಡೆ. ಸೊ ಇದರೊಳಗಡೆ ನಿಮಗೆ ನೆಕ್ಸ್ಟು ಬಂದು ನಿಮಗೆ ಔಟ್ರು ಸ್ಪೋರ್ಟ್ಸ್ ವೆಹಿಕಲ್, ಇದು ಸ್ಪೋರ್ಟ್ಸ್ ಮಾಡಲ್ ಟೈಪು. ಇದು ಬಂದು ನಿಮಗೆ ಬ್ರೋಚ್ ಅಂತ ಅಂದ್ಬಿಟ್ಟು ಬರುತ್ತೆ. ಇದು ನಿಮಗೆ ಮ್ಯಾಟ್ ಫಿನಿಶಿಂಗಲ್ಲಿ black and white and red ಇದರಲ್ಲಿ ಬರುತ್ತೆ. ಇದರೊಳಗಡೆ ಏನಪ್ಪ ಅಂದರೆ ಇದರಲ್ಲಿ ನಿಮಗೆ ಸ್ಪೆಷಲ್ ಇದೇನಪ್ಪ ಅಂತ ಅಂದರೆ ಪ್ರತಿಯೊಂದರಲ್ಲೂ ಕೂಡ ನಿಮಗೆ ELESCO brand entry ಆಗುತ್ತೆ. ನಿಮಗೆ ಆ್ಯಕ್ಸೆಲಲ್ಲಿರ್ಬೋದು, ವೀಲಲ್ಲಿರ್ಬೋದು. ಸೊ ಇನ್ಕ್ಲೂಡಿಂಗ್ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಮೋಟ್ರಲ್ಲೂ ಕೂಡ ನಿಮಗೆ ELESCO ಶೋ ಆಗುತ್ತೆ. ಈ ಕಡೆಯಿಂದ ನಿಮಗೆ ಮೋಟ್ರಲ್ಲೂ ಕೂಡ ELESCO ಅಂತ ಅನ್ನೋದು ಶೋ ಆಗುತ್ತೆ, ELESCO ಶೋ ಆಗುತ್ತೆ. ಸೂಪರ್ ಅಂತ ಅಂದ್ಬಿಟ್ಟು ಸ್ನೇಹಿತರೆ, ಇದರ ಎಫಿಷಿಯನ್ಸಿ ಬಂದು ಹೋಂಡಾ ಆ್ಯಕ್ಟಿವಾ ಟೈಪಲ್ಲಿ ಇರೋವಂಥದ್ದು. ಸೊ ಇದು ತುಂಬ 200 kg weight ಎಳೆಯುವಂಥದ್ದು ಗಾಡಿ. ಇದು ನಿಮಗೆ 150 ಕಿಲೋಮೀಟ್ರು ರೇಂಜ್ ಒಳಗಡೆ ಇದು ನಿಮಗೆ ಸಿಗುತ್ತೆ. ಸೊ ಇದರಲ್ಲೂ ಅಷ್ಟೇನೆ ನೀವು ಇದೆಲ್ಲ ನಿಮ್ಮ ನೋಡಿದ್ರೆ ನಿಮ್ಗೆ ಇದೆಲ್ಲ ಪ್ರೀಮಿಯರ್ ಸೆಗ್ಮೆಂಟಲ್ಲಿ ನೀವು ನೋಡ್ಬೋದು. ನಿಮಗೆ ವೀಲು ಅಲಾಯ್ ವೀಲ್ ನೋಡ್ಬೋದು, ಇದು ಕೆಳಗಡೆ ನಿಮಗೆ ಡಿಸ್ಕ್ ಬ್ರೇಕ್ ನೋಡ್ಬೋದು ಇದರೊಳಗಡೆ. ಸೊ ಇದು ಬಿಟ್ಟರೆ ಇದು ನಿಮಗೆ ಲೈಟ್ ಎಫಿಷಿಯನ್ಸಿ ಮತ್ತು ಮೊಬೈಲ್ ಚಾರ್ಜಿಂಗ್ ಕೂಡ ಪೋರ್ಟ್ ಇದೆ ಇದರೊಳಗಡೆ. ಸೊ ನಿಮಗೆ ಬೂಟ್ ಸ್ಪೇಸು ಇಷ್ಟು ನಿಮಗೆ ಸಿಗುತ್ತೆ ಇದರೊಳಗಡೆ. ನಿಮಗೆ ಬೂಟ್ ಸ್ಪೇಸ್ ಜಾಸ್ತಿ ಸಿಗುತ್ತೆ ಇದರೊಳಗಡೆ. ಇಲ್ಲೊಂದು ನಿಮಗೆ ಗ್ಯಾಬ್ರೆಲ್ ಬರುತ್ತೆ ಇದರೊಳಗಡೆ. ನಿಮಗೆ ಇದರಲ್ಲೂ ಕೂಡ ಸ್ನೇಹಿತರೆ ನಿಮಗೆ ELESCO ಅಂತ ಅನ್ನೋ ಒಂದು ಬ್ರ್ಯಾಂಡ್ನ ನಮ್ಮ ಮೋಟ್ರಲ್ಲಿ ನೋಡ್ಬೋದು. ಮೋಟ್ರ್ ಎಫಿಷಿಯನ್ಸಿಲೂ ಕೂಡ ಬ್ರ್ಯಾಂಡ್ ELESCO ಅಂತ ಅಂದ್ಬಿಟ್ಟು ಬರುತ್ತೆ ಅಂದ್ಬಿಟ್ಟು ಸ್ನೇಹಿತರೆ. ಇದು ಸ್ಪೋರ್ಟ್ಸ್ ಲುಕ್ಕಲ್ಲಿ ಬರ್ತಾ ಇದೆ. ಇದೀಗ ನಮ್ಮ ಯೂತ್ ಇದರೊಳಗಡೆ ನೀವು ಹುಡುಗರುಗಳಿಗಾಗಲಿ, ಮಕ್ಕಳುಗಳಿಗಾಗಲಿ ಅಥವಾ ಜೆಂಟ್ಸ್ಗಾಗಲಿ ಪ್ರತಿಯೊಬ್ಬರಿಗೂ ಕೂಡ ಇದು ಈ ಸ್ಪೋರ್ಟ್ಸ್ ವೆಹಿಕಲಲ್ಲಿ ನಮಗೆ ಇದು ಮಾಡ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ಇದರೊಳಗಡೆ ನಿಮಗೆ ಒಂದು ಫುಡ್ ಕ್ಯಾರೇಜ್ ಬರುತ್ತೆ ನಿಮಗೆ ಇದರೊಳಗಡೆ. ಇದು ತುಂಬ ಸ್ಪೋರ್ಟಿವ್ ಆಗಿದೆ ಲುಕ್ಕು. ಇದರ ಒಂದು ಸ್ಮಾರ್ಟ್ ಮೀಟರಲ್ಲೂ ಕೂಡ ನೀವು ELESCO ಅಂತ ಅನ್ನೋದನ್ನು ಬೇಕಾದ್ರೆ ನೋಡ್ಬೋದು. ನಾನು ನಿಮ್ಗೆ ಇದನ್ನು ಶೋ ಮಾಡಿ ತೋರಿಸ್ತೀನಿ ಇದನ್ನು.
ಸ್ನೇಹಿತರೆ, ನೀವು ಮುಂದೆಗಡೆಯಿಂದ ಬಂದರೆ ನಿಮ್ಗೆ ಈ ಮೀಟ್ರಲ್ಲೂ ಕೂಡ ನಿಮಗೆ ELESCO ಅಂತ ಅನ್ನೋದು ನಿಮಗೆ ಶೋ ಆಗುತ್ತೆ ಇದರಲ್ಲಿ. ಸೊ ಇದು ಇಂಡಿಕೇಟ್ರ್ ಪರ್ಫಾರ್ಮೆನ್ಸ್ ಆಗಲಿ, ಲೈಟ್ ಪರ್ಫಾರ್ಮೆನ್ಸ್ ಆಗಲಿ, ಇದೆಲ್ಲ ನಿಮಗೆ ಪ್ರೀಮಿಯರ್ ಲುಕ್ಕಲ್ಲಿ ನಿಮಗೆ ಇದು ಬರುತ್ತೆ. ನಿಮಗಿದು ಬೂಟ್ ಸ್ಪೇಸ್ ಜಾಸ್ತಿ ಬರುತ್ತೆ. ನಿಮ್ಗೆ ಇದರೊಳಗಡೆ ಬೂಟ್ ಸ್ಪೇಸು ಜಾಸ್ತಿ ಸಿಗುತ್ತೆ ಸ್ನೇಹಿತರೆ. ಹೆವಿ ಬೂಟ್ ಸ್ಪೇಸ್ ಸಿಗುತ್ತೆ ನಿಮಗೆ. ಬಿಲ್ಡ್ ಕ್ವಾಲಿಟಿಲಾಗಲಿ ಇನ್ನೊಂದರಲ್ಲಾಗಲಿ. ನೀವು ಹಿಂದೆಗಡೆ ನೋಡಿದ್ರೆ ನಿಮಗೆ ಇದು ಒಂದು ಸ್ಮಾರ್ಟ್ ಇಂಡಿಕೇಟರ್ಸು ಮತ್ತು ಇದರ ಲೈಟ್ ಎಫಿಷಿಯನ್ಸಿ, ಇದು ತುಂಬ ಸ್ಪೋರ್ಟಿವ್ ಲುಕ್ಕಾಗಿ ನಿಮಗೆ ಕಾಣುತ್ತೆ ಇದರೊಳಗಡೆ. ಇದು ಸ್ನೇಹಿತರೆ ರಾಯಲ್ ಪ್ಲಸ್ ಅಂತ ಅಂದ್ಬಿಟ್ಟಿದ್ದೇನೆ, ಕ್ಲಾಸಿಕ್ ರಾಯಲ್ ಅಂತ ಅಂದ್ಬಿಟ್ಟು. ಇದು ಬ್ಲ್ಯಾಕ್ ಕಲರ್ ಶೇಡಲ್ಲಿದೆ. ಇದರಲ್ಲಿ ನಿಮಗೆ 150 ಕಿಲೋಮೀಟ್ರ್ ರೇಂಜು ನಿಮಗೆ ಇದು ಮೈಲೇಜು ಕೊಡುತ್ತೆ ಇದು. ಸೊ ಇದರಲ್ಲೂ ಅಷ್ಟೇ ನಿಮಗೆ ಕೀ ಆಪ್ಷನ್ ಇದೆ, ರಿಮೋಟ್ ಆಪ್ಷನ್ ಇದೆ. ಈಗ ಒಂದು ಸ್ಪೆಷಲ್ ಫೀಚರ್ಗಳಿರುವಂಥದ್ದು ಒಂದು ಸ್ಪೋರ್ಟಿವ್ ಲುಕ್ ಇದೆ. ನೀವು ಇದರಲ್ಲೂ ಕೂಡ ನೀವು ಮೋಟ್ರ್ ಒಳಗಡೆ ನೀವು ELESCO ಅಂತ ಅನ್ನೋ ಒಂದು ಫಾರ್ಮೇಷನ್ನ ಕೂಡ ಈ ಕಡೆ ಇದರೊಳಗಡೆ ನೋಡ್ಬೋದು. ಇದರಲ್ಲೂ ಕೂಡ ELESCO ಅಂತ ಅನ್ನೋ ಒಂದು ಫಾರ್ಮೇಷನ್ ಇದೆ. ನಿಮ್ಗೆ ಇದರೊಳಗಡೆ 5 ಕಲರ್ ಸಿಗುತ್ತೆ. ಎಲ್ಲ ಗಾಡಿನಲ್ಲೂ ನಿಮಗೆ ಒಂದು 4ರಿಂದ 5 ಕಲರು ಸಿಗುತ್ತೆ ನಿಮ್ಗೆ ಇದರೊಳಗಡೆ. ಇದರೊಳಗಡೆ ನಿಮಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಇದೆ. ಇದೂ ಅಷ್ಟೇನೆ ತುಂಬ ಇದು ಸ್ಪೋರ್ಟಿವ್ ಲುಕ್ಕಲ್ಲಿ ನಿಮಗೆ ಗಾಡಿ ಇದೆ. ವಿತ್ ಗ್ಲಾಸಿ ಫಿನಿಶಿಂಗಲ್ಲೂ ಇದೆ, ಮ್ಯಾಟ್ ಫಿನಿಶಿಂಗಲ್ಲೂ ಇದೆ ಸ್ನೇಹಿತರೆ. ಸೊ ಇದು ಬಂದು ನಿಮಗೆ ನೆಕ್ಸ್ಟ್ ಮಾಡಲ್ ಬಂದು ಕ್ರೇಜ್ ಮಾಡಲ್ಲು. ಈ ಕ್ರೇಜ್ ಮಾಡಲಲ್ಲಿ ಒಂದೇನಪ್ಪ ಅಂತಂದರೆ ಇದು ಹೆವಿ ಮೋಟ್ರು. ನೀವು ಈ ಮೋಟ್ರು ನೋಡಿದ್ರೆ ಸ್ನೇಹಿತರೆ, ಬೇರೆ ಗಾಡಿಗಳ ಕಂಪೇರ್ ಮಾಡಿದ್ರೆ ಇದು ಎಲ್ಲದಕ್ಕಿಂತ ಹೆವಿ ಮೋಟ್ರು. ಇದು ನಿಮಗೆ 100 ಕಿಲೋಮೀಟ್ರು ಮೈಲೇಜ್ ಬರುತ್ತೆ, 100 ಕಿಲೋಮೀಟ್ರು. ಈಗ ಶೋರೂಮಲ್ಲಿ ಸ್ನೇಹಿತರೆ 50 ಕಿಲೋಮೀಟ್ರಿಂದ ಹಿಡಿದು ನಿಮಗೆ 100, 150, 60, 70, 80 ಯಾವ್ದು ಬೇಕಾದ್ರೂ ಸಿಗುತ್ತೆ. ಸೊ ನೆಕ್ಸ್ಟು ನಾವು ಒಂದು ಲೋಡರ್ ಕಡೆಗೆ ಹೋಗೋಣ ಸ್ನೇಹಿತರೆ ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ಲಾಸ್ಟ್ ಟೈಮ್ ಇದು ತುಂಬ ನಮ್ಮ ಹತ್ರ ಸೇಲ್ ಆಯಿತು. ಈ ಸರಿ ಇದರೊಳಗಡೆ ನಿಮಗೆ ಹೆವಿ ಚಾರ್ಸಿ ಮಾಡಿದ್ದೀವಿ. ಹೆವಿ ಚಾರ್ಸಿ ಒಂದೇ ಅಲ್ಲ ಸ್ನೇಹಿತರೆ, ಇದರೊಳಗಡೆ ನಿಮಗೆ ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಡಬಲ್ ಸೈಡ್ ಸ್ಟ್ಯಾಂಡ್ ಇದೆ, ಇದೆಲ್ಲ ಓಪನ್ ಆಗುತ್ತೆ ನಿಮಗೆ. ಸೊ ಇದರಲ್ಲೂ ಕೂಡ ಈ ಬ್ರ್ಯಾಂಡಲ್ಲೂ ಕೂಡ ನೀವು ಮೋಟ್ರ್ ಒಳಗಡೆ ನೀವು ಈ ಕಡೆ ನೋಡಿದ್ರೆ ನೀವು ELESCO ಅನ್ನೋದನ್ನು ನೋಡ್ಬೋದು. ಈ ಬ್ಯಾಸ್ಕೆಟ್ ನಿಮಗೆ ಮುಂದೆಗಡೆ ಬರುತ್ತೆ ಇದು. ಸೊ ಇದನ್ನು ಕೂಡ 300ರಿಂದ 350 kg ನೀವು ವೆಯ್ಟ್ ಹಾಕ್ಬೋದು ಸ್ನೇಹಿತರೆ ಇದರೊಳಗಡೆ.
ಸೊ ಹಾಗಾಗಿ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಶೋರೂಮ್ ಇಡ್ತಾರೆ, ಆದರೆ ಸ್ಪೇರ್ಸು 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 ಅಂತ ಅಂತಾರೆ. ಸೊ ಈಗ ನಾನು ನಿಮಗೆ ನೆಕ್ಸ್ಟು ಸ್ಪೇರ್ಸ್ ಕಡೆಗೆ ಕರ್ಕೊಂಡೋಗ್ತೀನಿ. ಸ್ಪೇರ್ಸ್ ಆಗಲಿ, ನಿಮಗೆ ಟೆಕ್ನಿಕಲ್ ಸಪೋರ್ಟ್ ಆಗಲಿ, ಈ ವಿಚಾರವಾಗಿ ಯಾರೇ ಏನೇ ಮಾತಾಡಬೇಕು ನೋಡಬೇಕು ಅಂತ ಅನ್ನೋರು ದಯವಿಟ್ಟು ಬರ್ಬೋದು. ನೆಕ್ಸ್ಟು ಸ್ಪೇರ್ಸ್ ಕಡೆಗೆ ಕರ್ಕೊಂಡೋಗ್ತೀನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ನಿಮಗೆ ಸ್ಪೇರ್ಸ್ ಅವೈಲಬಲ್ಲು ಜನ ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟೇನೆ ನಾವು ಎಲ್ಲ ಗಾಡಿದೂ ಸ್ಪೇರ್ಸು ಮತ್ತು ನಮ್ಮ ಗಾಡಿಗಳಿಗೆ ಸ್ಪೇರ್ಸು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ನಿಮ್ಗೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಬ್ರೇಕ್ ಶೂಲೇ ನಿಮಗೆ 4ರಿಂದ 5 ವೆರೈಟಿ ಬ್ರೇಕ್ ಶೂ ಇದೆ. ಇಂಪೋರ್ಟೆಡ್ ಇದೆ, ಇಂಡಿಯನ್ ಇದೆ, ಪ್ರತಿಯೊಂದು ಇದೆ, ಕನ್ವರ್ಟರ್ಸ್ ಇದೆ, ಬೇರಿಂಗ್ಸ್ ಇದೆ. ನಿಮಗೆ ಜಿ ವೈದು ನಿಮಗೆ ಎಲ್ಲ ಬಂದು ಬ್ರ್ಯಾಂಡೆಡ್ ಐಟಮು ಸ್ನೇಹಿತರೆ. ಶಾಕ್ ಅಬ್ಜರ್ ಇದೆ, MCB ಇದೆ, ಆಯಿಲ್ ಕ್ಲ್ಯಾಂಪ್ ಇದೆ. ಇದರೊಳಗಡೆ ನೀವು ಯೋಚನೆ ಮಾಡ್ತು ಅಂತಂದರೆ ಸ್ನೇಹಿತರೆ, ಒಂದು ಸಣ್ಣ ಬಲ್ಪು ಕೂಡ ನಾವು ಬಿಟ್ಟಿಲ್ಲ. ಈ ಸಣ್ಣ ಬಲ್ಪು ಕೂಡ ನಾವು ಪ್ರೊವೈಡ್ ಮಾಡ್ತಾಯಿದ್ದೀವಿ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದರೆ ನಿಮಗೆ ಇದು ಎಕ್ಸ್ಟೆಂಡ್ ವೈರ್ಸ್ಗಳು. ಈ ಎಕ್ಸ್ಟೆಂಡ್ ವೈರ್ಸ್ಗಳು ಇದು ಸಿಗ್ಲಿಕ್ಕೋಸ್ಕರನೇ ಲಾಸ್ಟ್ ಟೈಮು ನಾವು ಎಲ್ಲ ಪರದಾಡಿದ್ದೀವಿ. ಸೊ ಹಾಗಾಗಿ ನೀವು ನಮ್ಮ ಅಂಗಡಿಗೆ ಬಂದರೆ ಪ್ರತಿಯೊಂದು ಸ್ಪೇರನ್ನು ಸ್ನೇಹಿತರೆ, ಪ್ರತಿಯೊಂದು ಸ್ಪೇರ್ಸೂ ಸಿಗುತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಥ್ರೋಟಲಲ್ಲೇ ನಿಮಗೆ 5-6 ಥರ 8 ಥರ ಥ್ರೋಟಲ್ಲು ಸಿಗುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ನೋಡ್ಬೋದು ನೀವು, ಕೆಳಗಡೆಯಿಂದ ನೋಡ್ಬೋದು ನೀವು, ಒಂದು 7ರಿಂದ 8 ಥರ ನಿಮಗೆ ಥ್ರೋಟಲ್ಗಳು ಸಿಗುತ್ತೆ. ಅದನ್ನು ಕೂಡ ನಿಮಗೆ ಬ್ರ್ಯಾಂಡೆಡಲ್ಲೇ ಸಿಗುತ್ತೆ, GY ಕಂಪನಿದು ಸಿಗುತ್ತೆ ನಿಮಗೆ. ಇನ್ನು ನೆಕ್ಸ್ಟು ಸ್ನೇಹಿತರೆ ನಿಮಗೆ ಚಾರ್ಜರ್ಸ್ಗೆ ಜನ ಪಾಪ ತುಂಬ ಪರಿತಪಿಸ್ತಾ ಇದ್ರು ಸ್ನೇಹಿತರೆ. ನಿಮಗೆ 3A ಇಂದ ಹಿಡಿದು 4A, 5A, 6A, 7A ಗಂಟ ನಿಮಗೆ ಚಾರ್ಜರ್ಸು ಅವೈಲಬಲ್ಲು ಇದೆ. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ ಅಡಿಷನಲ್ ಸಣ್ಣ ಸಣ್ಣ ಸ್ವಿಚ್ಗಳು ಸ್ನೇಹಿತರೆ. ಈ ಸಣ್ಣ ಸಣ್ಣ ಸ್ವಿಚ್ಗಳೇನಪ್ಪ ಅಂತಂದರೆ ಸ್ನೇಹಿತರೆ ಗಾಡಿನಲ್ಲೆಲ್ಲ ಇರುತ್ತೆ ನೋಡಿ. ಇದು ಒಂದು ಸಣ್ಣ ಒಂದು ಆರನ್ ಸ್ವಿಚ್ಚು. ಈ ಆರನ್ ಸ್ವಿಚ್ ಇಲ್ಲ ಅಂತಂದರೆ ಫುಲ್ ಇದನ್ನೇ ಚೇಂಜ್ ಮಾಡಬೇಕು, 1,000 ಕೊಡಿ, 1,500 ಕೊಡಿ ಅಂತ ಲಾಸ್ಟ್ ಟೈಮ್ ನಮಗೆ ಬೇಕಾದಷ್ಟು ಕಾಮೆಂಟ್ಗಳು ಬಂದಿತ್ತು. ಸೊ ಹಾಗಾಗಿ ಈ ಸರಿ ಎಲ್ಲ ಥರದ್ದು ಸ್ವಿಚ್ಗಳನ್ನು ಕೂಡ ನಾನು ಪ್ರೊವೈಡ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೋಡಿ ಎಲ್ಲ ಥರದ್ದು ಪ್ರತಿಯೊಂದು ಒಂದು ವೆಹಿಕಲ್ಗೆ ಏನು ಒಂದು ಪಾರ್ಕಿಂಗ್ ಸ್ವಿಚ್ಚಿಂದ ಹಿಡಿದು ನಿಮ್ಗೆ ಇಂಡಿಕೇಟ್ರಿಂದ ಸ್ವಿಚ್ಚಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಇದು ಮಾಡಿದ್ದೀನಿ. ಅದಲ್ಲದೆ ಸ್ನೇಹಿತರೆ ಸೀಟು ಹುಕ್ಗಳಿದು, ಸೀಟ್ ಹಾಕ್ಬೇಕಾದ್ರೆ ತೆಗಿಬೇಕಾದ್ರೆ ಒಂದು ಸಣ್ಣ ಹುಕ್ಕಿದು, ಈ ಹುಕ್ಕನ್ನು ಕೂಡ ನಾವು ಪ್ರೊವೈಡ್ ಮಾಡಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ ಇದರೊಳಗಡೆ ನಮಗೆ ಎಸ್ಪೆಷಲಿ ಏನಪ್ಪ ಅಂತಂದರೆ ಮೈನು ಶಾಕ್ ಅಬ್ಸರ್ವರ್ ಜನಗಳು ಕೇಳ್ತಾಯಿದ್ರು ನಮಗೆ, ಸರ್ ಶಾಕ್ ಅಬ್ಸರ್ಗೆಲ್ಲ ಜಾಸ್ತಿ ಇದಾಗುತ್ತೆ ಸರ್ ಅಂತ ಅಂದ್ಬಿಟ್ಟಿದ್ದಾನೆ. ಬರೀ ಸ್ನೇಹಿತರೆ ಒಂದು 700ರಿಂದ 800 ರೂಪಾಯಿ ಒಳಗಡೆ ನಿಮಗೆ ಎರಡು ಶಾಕ್ ಅಬ್ಸರ್ವರ್ ಬರುತ್ತೆ. ಇಲ್ಲಿರೋ ಸ್ಪೇರ್ಸ್ಗೂ ಅಷ್ಟೇ ಸ್ನೇಹಿತರೆ, ಪ್ರತಿಯೊಂದೂ ಈಗ ನಮ್ಮ ಯಾರು ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ನಮ್ಮ ನಿಖಿಲ್ ಅವರ ಚಾನಲ್ ನೋಡಿಕೊಂಡು ಯಾರೇ ಬಂದ್ರೂ ಕೂಡ ನಾವು ಅವ್ರ ಚಾನಲ್ ನೋಡಿ ಅವ್ರಿಗೆ ಸಬ್ಸ್ಕ್ರೈಬರ್ ಆಗಿ ಅವ್ರಿಗೆ ಲೈಕ್ ಮಾಡಿ ಇದು ಅಂತ ಅಂದರೆ ಸ್ನೇಹಿತರೆ, ನಮ್ಗೆ ಆ ವಿಡಿಯೋ ತೋರಿಸಿದ್ರೆ ಖಂಡಿತ ನಾನು 3ರಿಂದ 4% ಡಿಸ್ಕೌಂಟ್ಸ್ ಇದೆ ಇಲ್ಲಿ. ಸೊ ನೆಕ್ಸ್ಟು ಈಗ ಏನು ನಮ್ಮ ಗೌರಿ ಗಣೇಶ ಆಫರು ಕೂಡ ಇಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಒಂದು ಸೇವೆ ರೂಪದಲ್ಲಿ ನಾವು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಅಂದರೆ ಸೇವೆ ಅಂತ ಅಂದರೆ ಇಲ್ಲಿ ಬಿಸ್ನೆಸ್ಸೇನೆ, ಬಟ್ ಆದರೆ ಅದರಲ್ಲೇನಪ್ಪ ಅಂತ ಅಂದರೆ ನನ್ನ ಪ್ರಕಾರದೊಳಗಡೆ ಒಂದು ಸರ್ವೀಸು ಮೇಯ್ನು. ಶೋರೂಮ್ ಎಲ್ಲರೂ ಇಡ್ತಾರೆ, ಸ್ಪೇರ್ಸ್ ಇಡಲ್ಲ. ಸ್ಪೇರ್ಸ್ ಇಡ್ತಾರೆ, ಸರ್ ಇವತ್ತು ಬನ್ನಿ, ನಾಳೆ ಬನ್ನಿ, 3 ದಿವಸ ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ ಅಂತ ಅಂತಾರೆ. ನಮ್ಮ ಹತ್ರ ಆ ಥರ ಏನಿಲ್ಲ ಸ್ನೇಹಿತರೆ. ಈಗ ನೀವು ಒಂದು ಲಾಸ್ಟ್ ಗಾಡಿ ನೋಡ್ಬೋದು, ಇಲ್ಲೇ ಈ ರಾಯಲ್ ಪ್ರೋ ಅಂತ ಅಂದ್ಬಿಟ್ಟು ಬಂದಿದೆ ಸರ್ವೀಸ್ಗೆ. ಅದು ಗಾಡಿ ಏನೋ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಇದು ಬಂತು ಅಂತ ಅಂದ್ಬಿಟ್ಟು ಗಾಡಿ ಹೊರಗಡೆ ಹಾಕ್ಕೊಂಡಿದ್ದಾನೆ. ಈಗ ಮಧ್ಯಾಹ್ನ 3:30 4 ಗಂಟೆಗೆ ಅದು ಡಿಲಿವರಿ ಇದೆ ಅದು ಗಾಡಿ ಅದು. ಸೊ ಹಾಗಾಗಿ ಸ್ನೇಹಿತರೆ, ನಮ್ಮ ಹತ್ರ ನೀವು ಆಚೆಗಡೆ ವೆಹಿಕಲ್ಗಳು ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮ ಹತ್ರ ಯಾರೂ ವೆಯ್ಟ್ ಮಾಡಲ್ಲ ಸ್ನೇಹಿತರೆ. ಬರ್ತಾರೆ, ಗಾಡಿ ಏನಿದೆ ನಮ್ಗೆ ತೋರಿಸ್ಕೊತಾರೆ. ವೀಕ್ಲಿ ಒನ್ಸು, ತಿಂಗ್ಳಿಗೆ ಒನ್ಸು, ನಾವೇ 5,000, 8,000, 10,000ಕ್ಕೆ ನಾವೇ ಕರಿತೀವಿ. ಸೊ ಹಾಗಾಗಿ ಒಂದು ಸಾರಿ ವಿಸಿಟ್ ಮಾಡಿ. ಲಾಸ್ಟ್ ಟೈಮೂ ಕೂಡ ವೀಡಿಯೋಗೆ ಸಾಕಷ್ಟು ಒಳ್ಳೆ ಪ್ರತಿಕ್ರಿಯೆ ಬಂದಿತ್ತು. ಸೊ ಹಾಗಾಗಿ ಈಗಲೂ ಕೂಡ ಅಷ್ಟೇ, ಈ ಚಾನಲ್ ಮುಖಾಂತರದಲ್ಲಿ ಬಂದವ್ರಿಗೆ ಒಂದು ಆಫರ್ ಕೂಡ ಇದೆ ಸ್ನೇಹಿತರೆ. ಸೊ ದಯವಿಟ್ಟು ಬನ್ನಿ, ಒಂದು ಸಾರಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಂದು ಸಾರಿ ಶೋರೂಮ್ ವಿಸಿಟ್ ಮಾಡಿ ಖಂಡಿತ. Thank you ಸ್ನೇಹಿತರೆ, ನಮಸ್ಕಾರ. ಒಂದು ಸಾರಿ ಶೋರೂಮ್ ವಿಸಿಟ್ ಮಾಡಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಾಗಲಿ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you ಸ್ನೇಹಿತರೆ.